ವಿಡಿಯೋ ಮಾಡ. ಹನುಮಂತಣ್ಣ ಹನುಮಂತಣ್ಣ.
ಹಾ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಭವನ, ವಿಧಾನಸೌಧ, ಬೆಂಗಳೂರು.
ಗಟ್ಟಿ ಓಡು ಗಟ್ಟಿ.
ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿಗಳು ರಾಯಚೂರು ಇವರ ಮುಖಾಂತರ ಮನವಿ ಪತ್ರ. ವಿಷಯ: ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಮತ್ತು ಶಾಸಕರ ಮಗನನ್ನು ಕೂಡಲೇ ಬಂಧಿಸಬೇಕು ಹಾಗೂ ಸಾವನ್ನಪ್ಪಿದ ಕುಟುಂಬಕ್ಕೆ ಜೀವ ರಕ್ಷಣೆ ನೀಡಬೇಕು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಜಿಲ್ಲಾ ರಾಯಚೂರು ಹಾಗೂ ದಲಿತ ಮತ್ತು ಪ್ರಗತಿಪರ ಸಂಘಟನೆ ಒಕ್ಕೂಟ ವತಿಯಿಂದ ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಯಚೂರು ಜಿಲ್ಲೆಯ ಜಿಲ್ಲಾಧಿಕಾರಿ ಮುಖಾಂತರ ಕರ್ನಾಟಕ ಸರ್ಕಾರದ ವಿರುದ್ಧ ರಾಜ್ಯಪಾಲರಿಗೆ ಮನವಿ ಪತ್ರ ಕಳಿಸುವುದೇನೆಂದರೆ, ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಲೂಟಿ ಸರ್ಕಾರ, ನಿಧಿ ಹುಡುಕುವ ಸರ್ಕಾರ, ಜೀವ ತೆಗೆಯುವ ಸರ್ಕಾರ, ಸರ್ಕಾರದಲ್ಲಿರುವ ಹಣವನ್ನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಜೀವ ಬೆದರಿಕೆ ಹಾಕಿ ಚೆಕ್ಗಳನ್ನು ಭರಿಸಿಕೊಳ್ಳುವ ಸರ್ಕಾರ, ಭೂಮಿ ಮತ್ತು ಪ್ಲಾಟ್ಗಳು, ಮನೆಗಳು ಹಣವನ್ನು ಲೂಟಿ ಮಾಡುವ ಸರ್ಕಾರವಾಗಿದೆ. ಇತ್ತೀಚೆಗೆ ದಿನಾಂಕ ಇಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಾರ್ವತ್ರಿಕ ಚುನಾವಣೆ ಮಾಡುವಲ್ಲಿ ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳಲ್ಲಿ ಲಂಚದ ಜಾತ್ರೆ ಮುಖಾಂತರ ಶಾಸಕರುಗಳು ಹಾಗೂ ಮತ್ತು ಮಂತ್ರಿಗಳು ಜಾತ್ರೆಯನ್ನು ಮಾಡಿದ್ದಾರೆ. ಲಂಚದ ಜಾತ್ರೆ ಶಾಸಕರು ಚನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಮತ್ತು ಅವರ ಮಗನಾದ ಪಂಪನಗೌಡ ಸನ್ನಗೌ ಸನ್ನಿಗೌಡ ತನ್ನೂರ್ ಇವರ ಯಾದಗಿರಿ ನಗರದ ಪಿ ಎಸ್ ಐ ಪರಶುರಾಮ್ ಅವರನ್ನು ವರ್ಗಾವಣೆ ಮಾಡುವ ವಿಷಯಕ್ಕೆ ಹಣದ ಬೇಡಿಕೆಯನ್ನು ಬೇಡಿಕೆಯನ್ನಿಟ್ಟು ಮಾತಿನಂತೆ ಹಣ ಕೊಡಬೇಕು, ಇಲ್ಲವಾದರೆ ನಿನ್ನನ್ನು ಬೇರೆ ಕಡೆ ವರ್ಗಾವಣೆ ಮಾಡಿಸುತ್ತೇನೆ ಎಂದು ಪಿ ಎಸ್ ಐ ಪರಶುರಾಮ್ ಇವರಿಗೆ ಶಾಸಕ ಮಗನು ಹೇಳಿದ್ದು ನಿಜವಿರುತ್ತದೆ. ಶಾಸಕನ ಮಗನು ಹೇಳಿ ಹೇಳಿದ ಪ್ರಕಾರ ಮುಕ್ಕಾಲು ಹಣವನ್ನು ಶಾಸಕನ ಮಗ ಶಾಸಕ ಮಗನಿಗೆ ಕೈಗೆ ಪಿ ಎಸ್ ಐ ಪರಶುರಾಮ್ ಸಾಲ ಮಾಡಿ ಮುಟ್ಟಿ ಮುಟ್ಟಿಸಿರುತ್ತಾನೆ. ಇನ್ನುಳಿದ ಹಣವನ್ನು ಕೂಡಲೇ ಬೇಕೆಂದು ಪರಶುರಾಮ್ ಅವರಿಗೆ ಒತ್ತಡ ಮತ್ತು ಬೆದರಿಕೆ ಹಾಕಿದ್ದಾರೆ. ಶಾಸಕನ ಮಗನ ಬೆದರಿಕೆ ಹಾಕಿದ ವಿಷಯಕ್ಕೆ ವಂಚಿಸಿ ಪಿ ಎಸ್ ಐ ಪರಶುರಾಮ್ ಚಿಂತಿಸಿ ಪಿ ಎಸ್ ಐ ಪರಶುರಾಮ್ ಇವರು ಹಣವನ್ನು ತಯಾರು ಮಾಡಿಕೊಂಡು ಮುಟ್ಟಿಸಲಿಕ್ಕೆ ಸಮಯ ನೀಡದೆ ಇರುವ ಸಂದರ್ಭದಲ್ಲಿ ಶಾಸಕ ಮಗನ ಒತ್ತಡಕ್ಕೆ ಪಿ ಎಸ್ ಐ ಅವರು ಹೆದರಿ ಸಾವನ್ನಪ್ಪಿದ್ದಾರೆ. ಸಾವನ್ನಪ್ಪಿದ ಪಿ ಎಸ್ ಐ ಪರಶುರಾಮ್ ಕುಟುಂಬಕ್ಕೆ ಶಾಸಕ ಮತ್ತು ಆತನ ಬೆಂಬಲಿಗರ ಒತ್ತಡ, ಬೆದರಿಕೆ, ಜೀವ ಬೆದರಿಕೆ ಮತ್ತು ಕುಟುಂಬದ ಮೇಲೆ ಧಮಕಿ ಕೊಡಲು ಮುಂದಾಗುತ್ತಿದ್ದಾರೆ. ಇವರನ್ನು ಪತ್ತೆ ಹಚ್ಚು ಪತ್ತೆ ಹಚ್ಚಲು ಮತ್ತು ಜೀವ ರಕ್ಷಣೆಗಾಗಿ ಪೊಲೀಸ್ ಬಂದೋಬಸ್ತ್ ಒದಗಿಸಬೇಕು ಮತ್ತು ನೊಂದ ಕುಟುಂಬಕ್ಕೆ ಆರ್ಥಿಕ ಸಹಾಯಧನ ಒಂದು ಕೋಟಿ ನೀಡಬೇಕು. ಜೀವ ತೆಗೆ ಜೀವ ತೆಗೆದ ಶಾಸಕ ಚನ್ನರೆಡ್ಡಿ ಮತ್ತು ಆತನ ಮಗನನ್ನು ಕೂಡಲೇ ಬಂಧಿಸಬೇಕೆಂದು ರಾಜ್ಯ ಛಲವಾದಿ ಮಹಾಸಭಾ ಜಿಲ್ಲಾ ರಾಯಚೂರು ಹಾಗೂ ದಲಿತ ಮತ್ತು ಪ್ರಗತಿಪರ ಸಂಘಟನಾ ಒಕ್ಕೂಟ ವತಿಯಿಂದ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿಪತ್ರ ಒತ್ತಾಯ ಮನವಿಪತ್ರ ಮೂಲಕ ಒತ್ತಾಯಿಸುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.